ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ, ಆರಾಮದೀರ ಅಂತ ಅನ್ಕೊತೀನಿ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಒಳಗೆ ಸ್ಪೆಷಲ್ ಆಗಿರುವಂಥ ಕಿರಿಕ್ಸಾಲಿ ಪಲ್ಯನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಇದನ್ನು ಮಾಡೋದಂದ್ರೂ ಭಾಳ ಅಂದ್ರೆ ಭಾಳ ಈಸಿ, ಏನು ಇಂಗ್ರೀಡಿಯೆಂಟ್ಸು ಬೇಕಾಗಂಗಿಲ್ಲ. ಒಂದು 3 ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇರ್ಬೇಕು ಇದಕ್ಕೆ. ಹಂಗೆ 3 ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿನಿ. ಬೆಳ್ಳುಳ್ಳಿ ಕೆಂಪಾದ್ಮೇಲೆ ಈಗ ಕಿರಿಕ್ಸಾಲಿನ ತೊಳೆದು ಕಾಟನ್ ಅರ್ಬಿ ಮೇಲೆ ಒಣಗಿಸಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ನಾನು ಈ ಪಲ್ಯನ ಮಾಡ್ಕೊಳಕತ್ತೀನಿ. ಬೆಳ್ಳುಳ್ಳಿ ಎಲ್ಲ ಕೆಂಪಾದ್ಮೇಲೆ ಈ ಸೊಪ್ಪನ್ನು ಹಾಕ್ಕೋಬೇಕು. ಈ ಸೊಪ್ಪು ಎಷ್ಟು ಜಾಸ್ತಿ ಇದ್ರೂ ಪಲ್ಯ ಅಂತೂ ಭಾಳ ಕಡಿಮೆ ಆಗ್ತೈತಿ. ನೋಡ್ಬೋದಿಲ್ಲೇ, ಒಂದು ದಬರಿದು ಸೊಪ್ಪು ಇದ್ರೆ ಪಲ್ಯ ಅಂತೂ ತಳದಾಗ ಹೋಗಿರ್ತೈತಿ, ಅಷ್ಟೇ ಇರ್ತೈತಿ ಪಲ್ಯ. ಮಾಡೋದಂತೂ ಭಾಳ ಈಸಿ, ಟೇಸ್ಟ್ ಅಂತೂ ಅನಾಹುತ ಇರ್ತೈತಿ. ಈ ಪಲ್ಯ ಇದ್ರಂಕೂ ನಂಗೆ ಒಂದು 3 ರೊಟ್ಟಿ ತಿನ್ನೋಕ್ಕೆ 4 ರೊಟ್ಟಿ ತಿಂತೀನಿ, ಅಷ್ಟು ಇಷ್ಟ ಆಗ್ತೈತೆ ನಂಗೆ ಈ ಪಲ್ಯ. ಇದನ್ನು ನಾನು ನಮ್ಮ ಅವ್ವನ ನೋಡಿ ಕಲ್ಕೊಂಡಿದ್ದು ಮಾಡೋದು. ಮಾಡೋದಂತೂ ಭಾಳ ಈಸಿ. ಹಂಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನು ಸ್ವಲ್ಪ ಇನ್ನೊಂದು ಸ್ವಲ್ಪ ಉಳ್ದಿತ್ತು, ಸ್ವಲ್ಪ ಸಾಫ್ಟ್ ಆದ್ಮ್ಯಾಗ ಅದು ಸೊಪ್ಪನ್ನು ಹಾಕ್ಕೊಂಡು ಹಂಗೆ ಮಿಕ್ಸ್ ಮಾಡ್ಕೊತೀನಿ. ಈ ಸೊಪ್ಪೆಲ್ಲ ಸಾಫ್ಟ್ ಆಗಬೇಕು, ಅಲ್ಲಿ ಮಟ್ಟ ನಾವು ಇದನ್ನು ಹಂಗೆ ಬೇಯಿಸ್ಕೊತಾನೆ ಇರಬೇಕು, ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋರಿ, ಅಂದ್ರೆ ತಿನ್ನುವಾಗ ಭಾಳ ಮಜಾ ಬರ್ತೈತಿ, ಟೇಸ್ಟ್ ಅಂತೂ ಭಾಳ ಚಲೋ ಅನ್ನಿಸ್ತೈತಿ. ಹಂಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನೋಡಿಕೊಂಡು ಉಪ್ಪು ಹಾಕೋರಿ. ಸ್ವಲ್ಪ ಜಾಸ್ತಿ ಆದರೂ ಇದು ಟೇಸ್ಟ್ ಅನ್ಸಂಗಿಲ್ಲ, ಕಡಿಮೆ ಆದರೂ ಟೇಸ್ಟ್ ಅನ್ಸಂಗಿಲ್ಲ. ಯಾರ್ಯಾರು ಈ ಪಲ್ಯ ತಿಂದಿರಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಟೇಸ್ಟ್ ಹೆಂಗಿರ್ತೈತೆ ಅಂಥೇಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಹಂಗೆ ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡೀನಿ. ಅರಿಶಿನ ಆಪ್ಷನಲ್, ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಟೇಸ್ಟ್ ಚಲೋನೇ ಇರ್ತೈತಿ. ನಾನು ಹಂಗೆ ಇರಲಿ ಅಂತ ಹೇಳಿ ಹಾಕ್ಕೊಂಡೀನಿ. ಹಂಗೆ ಇದನ್ನು ಫುಲ್ ಹಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈ ಸೊಪ್ಪೆಲ್ಲ ಫುಲ್ ಸಾಫ್ಟ್ ಆಗಬೇಕು, ಅಲ್ಲಿ ಮಟ್ಟ ಹಂಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನಂಗೆ ಉಪ್ಪು ಕಡಿಮೆ ಅನ್ನಿಸ್ತು, ಮತ್ತೊಮ್ಮೆ ನಾನು ಉಪ್ಪನ್ನು ಹಾಕ್ಕೊಂಡೀನಿ. ಟೇಸ್ಟ್ ನೋಡಿ ಹಾಕೋರಿ, ಜಾಸ್ತಿ ಆದರೂ ತಿನ್ನೋಕ್ಕೂ ಆಗಂಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಂಗಂತೂ ಈ ಪಲ್ಯ ಇದ್ರೆ 3 ರೊಟ್ಟಿ ತಿನ್ನೋಕ್ಕೆ 4 ರೊಟ್ಟಿ ತಿಂತೀನಿ, ಅಷ್ಟು ಇಷ್ಟ ಆಗ್ತೈತಿ ಈ ಪಲ್ಯ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.